Welcome back to my channel ಸ್ನೇಹಿತರೆ. ಅಷ್ಟಮಿ ತಿಥಿ ಬಂದು ನಮಗೆ ಈ ದಿನ ರಾತ್ರಿ 10ರಿಂದ 10:07ರಿಂದ ಪ್ರಾರಂಭ ಆಗುತ್ತೆ. ನಾಳೆ ರಾತ್ರಿ 8:45ರವರೆಗೂ ಇರುತ್ತೆ. ಇಷ್ಟರ ಒಳಗಡೆ ನೀವು ಈ ಪರಿಹಾರನ ಮಾಡಿಕೊಂಡಿದ್ದೇ ಆದರೆ, ಯಾಕಂದರೆ ವಾರಾಹಿ ದೇವಿ ಬಂದು ರಾತ್ರಿ ದೇವತೆ ಅಂತ ಹೇಳಿದ್ದೀವಿ, ರಾತ್ರಿ ದೇವತೆ ಕೂಡ ಹೌದು. ಹಾಗೆ ಅಷ್ಟಮಿ ದಿನ ತುಂಬ ಶಕ್ತಿಯುತವಾಗಿ ಆ ದಿನ ವಾರಾಹಿ ದೇವಿಗೆ ಶಕ್ತಿ ಕೂಡ ಇರುತ್ತೆ. ಈ ದಿನದಲ್ಲಿ ನಾವು ಏನೇ ಅನುಷ್ಠಾನಗಳು, ಪರಿಹಾರಗಳು, ಈ ರೀತಿ ರೆಮಿಡೀಸ್ನ ನಾವು ಮಾಡಿಕೊಂಡಿದ್ದೇ ಆದರೆ ನಮಗೆ ಸಾಕಷ್ಟು ನಮ್ಮ ಜೀವನದಲ್ಲಿ ಬದಲಾವಣೆ ಕಾಣಬಹುದು. ಯಾಕೆಂದರೆ ಆ ತಾಯಿಗೆ ಅಷ್ಟೊಂದು ಶಕ್ತಿ ಇರುತ್ತೆ. ಈ ವಿಶೇಷ ದಿನಗಳಲ್ಲಿ ಅಷ್ಟಮಿ ದಿನ ನಮ್ಮ ಅಷ್ಟ ಕಷ್ಟಗಳು ಕೂಡ ಈ ವಸ್ತುನ ಸುಡುವಾಗಲೇ ನಮಗೆ ಆ ಕಷ್ಟಗಳೆಲ್ಲ ಹೋಗುತ್ತೆ ಸ್ನೇಹಿತರೆ. ಏನು ಕಷ್ಟ ಇದೆ ಆ ಕಷ್ಟ ಕೂಡ ಬೂದಿ ಥರ ಆಗುತ್ತೆ. ಅಷ್ಟೊಂದು ವಿಶೇಷವಾದ ಶಕ್ತಿಯುತವಾದ ರೆಮಿಡಿ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದನ್ನ ಬಂದು ನೀವು ಪೂಜೆ ಎಲ್ಲ ಮಾಡ್ಕೊಂಡಿದ್ರು ಆ ದಿನ ಇವತ್ತು ರಾತ್ರಿ ಆದರೂ ಮಾಡ್ಕೊಳ್ಬಹುದು, ಇಲ್ಲ ನಾಳೆ ರಾತ್ರಿ ಆ ತಿಥಿ ಇರೋವರೆಗೂ ಅಂದರೆ 8:45ರ ಒಳಗೆ ನೀವು ಈ ಪರಿಹಾರನ ಮಾಡಿಕೊಂಡು ನೋಡಿ, ಎಷ್ಟೊಂದು ಬದಲಾವಣೆ ಆಗುತ್ತೆ. ನೀವು ಏನೇ ಕೇಳ್ಕೊಂಡ್ರು ಸ್ನೇಹಿತರೆ, ಸಾಕಷ್ಟು ಜನಕ್ಕೆ ನಮ್ಮ ಜೀವನ ಯಾವಾಗಲೂ ಕಹಿ ಘಟನೆಗಳಿಂದ ತುಂಬೋಗಿದೆ. ನಾವು ಏನು ಒಂದು ಒಳ್ಳೆಯ ವಿಚಾರ ಕೂಡ ಹೇಳ್ಕೊಳ್ಳೋ ಅಷ್ಟು ನಮ್ಮ ಜೀವನದಲ್ಲಿ ಸಂತೋಷದ ದಿನಗಳು ಇಲ್ಲ. ಒಂದಲ್ಲ ಒಂದು ಕಷ್ಟಗಳನ್ನ ನಾವು ಯಾವಾಗಲೂ ಎದುರಿಸ್ತಾನೆ ಬರಬೇಕಾಗಿದೆ. ತುಂಬ ಕಷ್ಟಪಟ್ಟು ದುಡಿತಾ ಇದ್ದೀವಿ, ತಾಯಿ ಮೇಲೆ ತುಂಬ ನಂಬಿಕೆ ಇಟ್ಟಿದ್ದೀವಿ, ಆದ್ರೂ ಈ ಕಷ್ಟ ಮುಗೀತು, ಇನ್ನೊಂದು ಕಷ್ಟ ಪ್ರಾರಂಭ ಆಯಿತು, ಈ ರೀತಿ ಹೇಳೋರೇ ಜಾಸ್ತಿ ಇದ್ದಾರೆ ಸ್ನೇಹಿತರೆ. ಅದಕ್ಕೋಸ್ಕರ ನಿಮ್ಮ ಕಷ್ಟಗಳೆಲ್ಲ ಹಾಗೆ ಮಾಯ ಆಗಬೇಕ ಅಂತ ನೀವೇನಾದರೂ ಅಂದ್ಕೊಂಡಿದ್ರೆ ಈ ದಿನ ನಾನು ಹೇಳುವ ಈ ರೆಮಿಡಿನ ತಪ್ಪದೇ ಹಾಗೂ ಈ ಮಂತ್ರ ತುಂಬ ಶಕ್ತಿಯುತವಾದ ವಾರಾಹಿ ದೇವಿಯ ಮೂಲ ಮಂತ್ರ. ಸಾಕಷ್ಟು ಜನಕ್ಕೆ ಈ ಮಂತ್ರಗಳನ್ನ ಹೇಳ್ಕೊಂಡಿರೋದ್ರಿಂದ ಎಷ್ಟೋ ಒಳ್ಳೆಯದಾಗಿದೆ ಸ್ನೇಹಿತರೆ. ತುಂಬ ಜನ ಒಳ್ಳೆ ಕಮೆಂಟ್ಸ್ ಹಾಕ್ತಾ ಇದ್ದಾರೆ, ಅದನ್ನೆಲ್ಲ ನೋಡ್ತಾ ಇದ್ದರೆ ತುಂಬ ಸಂತೋಷ ಆಗುತ್ತೆ. ಏಕೆಂದರೆ ಎಲ್ರಿಗೂ ಒಳ್ಳೆಯದಾಗಬೇಕು. ತಾಯಿಯನ್ನು ನಂಬಿಕೆ ಇಟ್ಟು ಮಾಡ್ಕೊಳ್ಳೋದ್ರಿಂದ ನಮಗೆ ಒಂದು 2-3 ದಿನ ತಡವಾಗಬಹುದು, ಇಲ್ಲ ಸ್ವಲ್ಪ ತಡವಾಗಬಹುದು. ಆ ತಡ ಕೂಡ ಏನಕ್ಕಾಗುತ್ತೆ ಅಂದರೆ ನಮ್ಮ ಕರ್ಮಫಲ ಅನ್ನೋದು ಒಂದು ಇರುತ್ತೆ ಸ್ನೇಹಿತರೆ. ನಮಗೆ ನಾವು ಮಾಡಿರುವ ಒಂದು ಪುಣ್ಯ ಕೆಲಸಗಳೇ ಆಗಿರಬಹುದು, ಗೊತ್ತಿಲ್ಲದೆ ನಮಗೆ ನಾವು ಬೇರೆಯವ್ರಿಗೆ ಕಷ್ಟ ಕೊಟ್ಟಿರಬಹುದು, ಏನೇ ಇರಬಹುದು, ಅದೆಲ್ಲನೂ ನಾವು ಮಾಡುವ ಒಂದು ಪಾಪ ಕರ್ಮಗಳ ಮೇಲೆ ನಮ್ಮ ರಿಸಲ್ಟ್ ಕೂಡ ಇರುತ್ತೆ. ಅದನ್ನು ನಾವು ಎಲ್ಲರೂ ಮನಸ್ಸಲ್ಲಿ ಇಟ್ಕೊಂಡು ಮಾಡ್ಕೊಳ್ಬೇಕಾಗುತ್ತೆ. ಸಾಕಷ್ಟು ಜನ ನಾವು ಈ ಪರಿಹಾರನ ಮಾಡ್ಕೊಂಡ್ವಿ, ಮಾಡಿಕೊಂಡಾಗೆ ನಮಗೆ ರಿಸಲ್ಟ್ ಬೇಗ ಸಿಕ್ಕಿಬಿಡ್ತು ಅಂತ ಕೆಲವೊಂದು ಜನ ಹೇಳ್ತಾರೆ. ಇನ್ನೂ ಕೆಲವು ಜನ ಏನಂತಾರೆ, ಎಷ್ಟೇ ಮಾಡಿದ್ರೂ ನಮಗೆ ಯಾಕೋ ಆಗ್ತಾ ಇಲ್ಲ ಅಂತ ಕೂಡ ತುಂಬ ಡಿಸಪಾಯಿಂಟ್ ಆಗಿದ್ದಾರೆ. ಅದಕ್ಕೋಸ್ಕರ ಇದನ್ನು ನೀವು ಒಮ್ಮೆ ಮಾಡ್ಕೊಂಡು ನೋಡಿ. ಇಲ್ಲಿ ನಾನು ಸ್ಕ್ರೀನ್ ಮೇಲೆ ನೋಡಿಸ್ತಾ ಇದ್ದೀನಿ. ವಾರಾಹಿ ದೇವಿಯ ತುಂಬ ಶಕ್ತಿಯುತವಾದ ಈ ಮಂತ್ರನ ನೀವು 11 ಬಾರಿ ಹೇಳ್ಕೊಳ್ಬೇಕಾಗುತ್ತೆ. ಓಂ ಕ್ಲೀಂ ಕ್ಲೀಂ ಕಾಮಾಖ್ಯ ಕ್ಲೀಂ ಕ್ಲೀಂ ನಮಃ. ನಿಧಾನ ಕೇಳ್ಕೊಳ್ಳಿ ಸ್ನೇಹಿತರೆ, ಫಾಸ್ಟಾಗಿ ಹೇಳ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನಿಧಾನಕ್ಕೆ ಹೇಳಿಕೊಂಡು, ಬಿರಿಯಾನಿ ಎಲೆ ಎಲ್ರಿಗೂ ಗೊತ್ತಿರುವಂಥದ್ದೇ, ಬೇ ಲೀಫ್. ಈ ಎಲೆಯಿಂದ ನಮ್ಮ ಹಣಕಾಸಿನ ಸಮಸ್ಯೆ, ನಮ್ಮ ತೊಂದರೆಗಳು ಏನೇ ಇದ್ರೂ ಮಠಮಾಯ ಆಗುತ್ತೆ ಅಂತ ಹೇಳಬಹುದು. ಅಷ್ಟು ಶಕ್ತಿಯುತವಾದ ಎಲೆ ಸ್ನೇಹಿತರೆ. ಆದರೆ ಇದನ್ನು ನಾವು ಸಾಧಾರಣವಾಗಿ ಅಡುಗೆಗೆ ಬಳಸ್ತೀವಿ ಅಂತ ಮಾತ್ರ ಕನ್ಸಿಡರ್ ಮಾಡ್ತೀವಿ. ಈ ರೀತಿ ಅನುಷ್ಠಾನಗಳಿಗೂ ಕೂಡ ತುಂಬ ಕೆಲಸ ಮಾಡುತ್ತೆ. ಇದನ್ನು ತಗೊಂಡು ನಿಮಗೆ ಇಷ್ಟು ಸಾಲ ಇದೆ, ಮನೆ ಕಟ್ಟೋದಿದೆ, ನಮ್ಮ ಮನೆ ಕಟ್ಟೋದು ಬಾಕಿ ಇದೆ, ಇದರಿಂದ ನಮಗೆ ತುಂಬ ಸಮಸ್ಯೆ ಇದೆ, ನಿಮ್ಮ ಸಮಸ್ಯೆಗಳು ಏನಿದೆ ನೋಡಿ, ಸಮಸ್ಯೆಗಳ ಬಗ್ಗೆ ನೀವು ಬರಿಬೇಕಾಗುತ್ತೆ ಸ್ನೇಹಿತರೆ. ಯಾವುದಾದ್ರೂ ಅತಿ ಮುಖ್ಯವಾದಂತಹ 3 ವಿಚಾರಗಳನ್ನು ಮಾತ್ರ ಬರ್ಕೊಳ್ಳಿ. ನೀವು ಯಾವ ಪೆನ್ನಾದರೂ ತಗೊಳ್ಳಿ, ಬ್ಲ್ಯಾಕ್ ಒಂದು ಬಿಟ್ಟು ಸ್ನೇಹಿತರೆ, ಅದ್ರ ಮೇಲೆ ಬರೆದುಬಿಟ್ಟು ಅದನ್ನು ನೀವೊಂದು ಕ್ಯಾಂಡಲ್ ತಗೊಂಡು ಸುಡಬೇಕಾಗುತ್ತೆ. ಈ ಮಂತ್ರನ ಹೇಳಿ ಆದಮೇಲೆ ಇದನ್ನು ಸುಡಬೇಕಾಗುತ್ತೆ. ಆ ಹ್ಯಾಶ್ ಏನು ಮಿಕ್ಕಿರುತ್ತೆ ನೋಡಿ, ಆ ಹ್ಯಾಶ್ನ ನೀವು ಕೈಯಲ್ಲಿ ಇಟ್ಕೊಂಡು ಈ ಗಿಡಗಳ ಹತ್ರ ಉಫ್ ಅಂತ ಹೂಬಿಡಿ. ಅಂದರೆ ಅದು ಯಾರೂ ತುಳಿಬಾರ್ದು ಆ ರೀತಿ ಇರುವ ಪ್ರದೇಶದಲ್ಲಿ, ಆ ಸ್ಥಳಗಳಲ್ಲಿ ಈ ರೀತಿ ಮಾಡಿ. ಎಷ್ಟು ಅಷ್ಟಮಿಗಳು ಮಾಡ್ತೀರೋ ಅಷ್ಟು ಒಳ್ಳೆಯದು. ಇದು ಅಷ್ಟಮಿ, ಹುಣ್ಣಿಮೆ, ಅಮಾವಾಸ್ಯೆ ದಿನಗಳಲ್ಲಿ ಮಾಡಿಕೊಳ್ಬಹುದು. ನೀವು ಮಾಡ್ಕೊಂಡು ನೋಡಿ, ನಿಮ್ಮ ಒಂದು ಜೀವನದಲ್ಲಾಗುವ ಬದಲಾವಣೆ ನಿಮಗೇನೆ ಗೊತ್ತಾಗುತ್ತೆ. ಇಷ್ಟೇ ಸರಳವಾಗಿ ಮಾಡಿಕೊಂಡು ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.